ಶುಕ್ರವಾರ ಬೆಳಗ್ಗೆ 10:30ಕ್ಕೆ ಮಾಗಡಿಕೋಟೆ ಮೈದಾನದಲ್ಲಿ 300 ಕೋಟಿ ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಅಂತ ಶಾಸಕ ಎಚ್.ಸಿ. ಬಾಲಕೃಷ್ಣ ತಿಳಿಸಿದರು. ಪಟ್ಟಣದ ಜ್ಯೋತಿನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಮಾಗಡಿ ಪಟ್ಟಣಕ್ಕೆ ವಿಶೇಷ ಆಸಕ್ತಿಯನ್ನ ತೋರಿಸಲಾಗಿದ್ದು, ಬಹು ವರ್ಷಗಳ ಬೇಡಿಕೆಯಾಗಿದ್ದ ಕೆಂಪೇಗೌಡರ ಕಾಲದ ಕೋಟೆ ಕಾಮಗಾರಿ ಪೂರ್ಣ ಮಾಡುವ ನಿಟ್ಟಿನಲ್ಲಿ 103 ಕೋಟಿ ವೆಚ್ಚದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ಮಾಡಲಾಗುತ್ತಿದೆ ಅಂತ ಹೇಳಿದರು. ಕೆಂಪೇಗೌಡರ ಸಮಾಧಿ ಸ್ಥಳವಾದ ಕೆಂಪಾಪುರ ಅಭಿವೃದ್ಧಿ, ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಅಭಿವೃದ್ಧಿ ಹಾಗೂ ಕೆಂಪೇಗೌಡರ ಪಳವಳಿಕೆ ಸ್ಥಳಗಳನ್ನು ಅಭಿವೃದ್ಧಿ ಮಾಡುವ ಕೆಲಸ ಆಗಲಿದೆ. ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರವರು ಶಂಕುಸ್ಥಾಪನೆ ನೆರವೇರಿಸಲಿದ್ದು, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ ಅಂತ ತಿಳಿಸಿದರು. ಕಳೆದ ಬಾರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಕರೆಸಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನು ನೆರವೇರಿಸಲಾಗಿತ್ತು. ಆ ಸಮಯದಲ್ಲಿ ಉಪಮುಖ್ಯಮಂತ್ರಿಗಳು ಮಾಗಡಿಗೆ ಆಗಮಿಸಿರಲಿಲ್ಲ. ಅದಕ್ಕಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಮುಂದಿನ ತಿಂಗಳು ಬಿಡದಿಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಕರೆಸಿ ಸರ್ಕಾರ ಮಾಗಡಿ ಪಟ್ಟಣ ಸಮಗ್ರ ಅಭಿವೃದ್ಧಿಗೆ 300 ಕೋಟಿ ವೆಚ್ಚ ಅನುದಾನ ಬಿಡುಗಡೆ ಮಾಡಿದೆ ಮತ್ತು ಈ ಕಾರ್ಯಕ್ರಮಕ್ಕೆ ಪಕ್ಷಾತೀತವಾಗಿ ಸಾರ್ವಜನಿಕರು, ಪಟ್ಟಣದ ಜನತೆ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ಕೆಲಸ ಮಾಡಬೇಕು ಅಂತ ಬಾಲಕೃಷ್ಣ.
ಮಾಡ್ತೀವಿ ಅದನ್ನ. ಈಗ ಅವರೇ ಒಪ್ಕೊಂಡವ್ರೆ. ನಮ್ಮ ಆರ್ಯವೈಶ್ಯ ಮಂಡಳಿಯವರು ಅವರ ಬೀದಿ ಸ್ವಲ್ಪ ಲೈನ್ ಆ ಕಡೆ ಈ ಕಡೆ ಅಗಲ ಮಾಡಿ ಒಪ್ಕೊಂಡವ್ರೆ. ಅದು ಇನ್ನೊಂದು ಹೇಳ್ತೀನಿ, ಬೈಚಾಪುರ ರಸ್ತೆಯಲ್ಲಿ ನಿಂತು ಲೈನ್ ಇತ್ತಲ್ಲ, ಅದು 4.5 ಕೋಟಿ ವೆಚ್ಚದಲ್ಲಿ UGD ಮಾಡ್ತಾ ಇದೀವಿ. ಅಂಡರ್ಗ್ರೌಂಡ್ ಆ ಲೈನ್ ಎಲ್ಲ ಮೇಲೆ ಎಲ್ಲ ಒಳಗಡೆ ಹಾಕ್ಸ್ತಾ ಇದೀವಿ. ಹಂಗೆ ಇದನ್ನು ತಗೋತಾ ಇದೀವಿ ಈಗ. UG cable, underground cable ಅಲ್ಲಿ ಈಗ ಇದನ್ನು ತಗೋತಾ ಇದೀವಿ. ನಮ್ಮ ರಾಜ್ಕುಮಾರ್ ರಸ್ತೆ ತಾನೇ ಅದು, ರಾಜ್ಕುಮಾರ್ ರಸ್ತೆ, ಅದನ್ನು ಕೂಡ ಮಾಡ್ತಾ ಇದೀವಿ. ಅದನ್ನು ಸ್ವಲ್ಪ ಅಗಲ ಮಾಡ್ಬೇಕು ಅಂತಂದ್ರೆ ಆ ಲೈನ್ಗಳೆಲ್ಲ UG cable ಮಾಡ್ಬೇಕು. ಆ ಲೈಟ್ ಕಂಬಗಳೇ ಅದು ತಡ್ಕೊತವೆ. ಅದನ್ನು ಕೂಡ ಪ್ಲಾನ್ ಇಟ್ಕೊಂಡಿದ್ದೀವಿ. ಸ್ವಲ್ಪ ಶಾಪಿಗೆ ಬಾಕಾದಂತ ಒಂಚೂರು ನಿಧಾನ ಮಾಡ್ತಾ ಇದೀವಿ ಅಷ್ಟೇ. ಪಾಪ ನೋಡಿ, ಎಲ್ಲರೂ ನಮ್ಮ ರಾಘವೇಂದ್ರ ಸ್ವಾಮಿ ದೇವಸ್ಥಾನದವರೆಲ್ಲ ಬಿಟ್ಕೊಟ್ರು ನಮ್ಗೆ. ನೋಡಿ, ಎಲ್ಲರೂ ಕೂಡ ಅದೊಂದು ದೊಡ್ಡತನ ಇರ್ಬೇಕು. ಎಲ್ಲರೂ ಕೂಡ ಸಾರ್ವಜನಿಕರ ರಸ್ತೆ ಅಂತ ಹೇಳಿ ಮೊದಲು ನಮ್ಮದೇ ಊರಿಗೆ ಅಂತ ಹೇಳಿ ಹೊಡ್ಸಿದ್ರು. ಹಂಗೆ ಈಗ ಅವ್ರಿಗೆ ಅವ್ರ ಅಂಗಡಿಗಳೆಲ್ಲ ಚಿಕ್ಕ ಚಿಕ್ಕ ನಾವೇ ಕಟ್ಸ್ಕೊಡ್ತಾ ಇದೀವಿ ಅದನ್ನ. ಅದನ್ನೆಲ್ಲ ಮಾಡ್ತಾ ಇದೀವಿ. ಎಲ್ಲರೂ ಸಾರ್ವಜನಿಕರ ಮುಂದೆ ಬರ್ಬೇಕು. ನಾವು ಕೇಳೋದು, ನಾವು ನಿಮ್ಮ ಆಸ್ತಿ ಕೇಳಲ್ಲ, ಸರ್ಕಾರಿ ಆಸ್ತಿ ಬಿಡಿ ಅಂತ ಹೇಳಿ. ನೀವು ನೋಡಿದ್ರೆ ಯಾವ ಜಾಗ ಬಿಡಿಸಿದೀವಿ ನಾವು ಟೌನಲ್ಲಿ ಅಂತ, ಎಂತೆಂತ ಜಾಗ ಬಿಡಿಸಿದೀವಿ. ಈಗ ಸರ್ಕಾರಿ ಆಸ್ತಿ ಒತ್ತುವರಿ ಯಾರು ನಿಂತು ಈಗ ನಮ್ಗೆ ಒಂಚೂರು ಜಾಗ ಸಿಕ್ಕರೆ ಸಾಕು, ಅದೆಲ್ಲ ನಾವು ಸರ್ಕಾರಿ ಜಾಗನ ಸರ್ಕಾರ ವಶಕ್ಕೆ ತಗೋತಾ ಇದೀವಿ. ಎಲ್ಲ ಸುಮಾರು ನಿಂತು ಇಲ್ಲ, ಅವರವರೇ ವಾಲಂಟಿಯರ್ ಹ್ಯಾಂಡ್ ಓವರ್ ಮಾಡಿದ್ರೆ ಒಳ್ಳೇದು. ನಾವು ನಮ್ ದಾಖಲಾತಿ ಸಿಕ್ಕಿದ್ರೆ ಖಂಡಿತ ಮಾಡ್ತೀವಿ. ಎಲ್ಲ ಮಂದಿ ರೋಡ್ ಮನೆ ಕಟ್ಟೋದು, ರೋಡ್ ದೇವಸ್ಥಾನ ಕಟ್ಟೋದು ಎಲ್ಲ ದಯಮಾಡಿ ದೇವ್ರು ನಮಗೂ ಐತೆ ನಿಮ್ಗೂ ಐತೆ ದೇವ್ರ ಅಂತ ರೋಡಲ್ಲಿ ಕಟ್ಟೋದು ನನ್ನ ದೇವಸ್ಥಾನ ಅಂತ ದೇವರೆಲ್ಲ ಹೇಳೋಣ. ರೋಡಲ್ಲಿ ಕಟ್ಟೋದು ಹೊಡೆಯಕ್ಕೆ ಬಂದ್ರೆ ನಂಗೆ ಎದುರಿಸ್ತಾರೆ, ದೇವ್ರು ಶಾಪ ಹಾಕ್ಬಿಟ್ಟು ಹುಷಾರು ಮುಟ್ಟೋಗಿ ಅಂತ.
ಏ ಇತಿಹಾಸ ಪ್ರಸಿದ್ಧ ದೇವಸ್ಥಾನ ಬಿಟ್ಬಿಟ್ರೆ ನಿಮ್ಗೆಲ್ಲ ಆಗ್ಬಿಡ್ತದೆ ಅಂತಾರೆ. ಅದೆಲ್ಲ ಒಂದ್ ಕಡೆ ಅದಕ್ಕೂ ನಮ್ಗೆಲ್ಲ ಬೇಡ ಬಂತು, ಇದೆಲ್ಲ ಮಾಡಿ ಹಿಂಗ್ ಬೇಡ ಮಾಡ್ಕೊಂಡು ಅನ್ಸ್ತದೆ ನಮ್ಗೆ. ಹೀಗೆ ಅವನು ಗೆಜ್ಜೆಗೌಡರು ವಿಶೇಷ ಅವರು ಗ್ರಾಂಟ್ ಕೊಟ್ಟವ್ರೆ ಇದಕ್ಕೆಲ್ಲ. ಅವರ ಇದರಿಂದ ಮಾಗಡಿ ಅಭಿವೃದ್ಧಿ ಪ್ರಾಧಿಕಾರದಿಂದ ಕೂಡ ಗ್ರಾಂಟ್ ಕೊಟ್ಟಿದ್ದಾರೆ. ಇವೆಲ್ಲ ವಿಶೇಷವಾಗಿ ಅಭಿವೃದ್ಧಿ ಮಾಡ್ತೀವಿ. ಎಲ್ಲಾನು ಹಣವನ್ನ ದುರುಪಯೋಗ ಆಗದೆ ಇರತಕ್ಕಂಥ ರೀತಿಯಲ್ಲಿ ಯಾವ ರೀತಿ ಅಭಿವೃದ್ಧಿ ಸಂಪೂರ್ಣ ವಿನಿಯೋಗಿಸಬಹುದು ಅದನ್ನು ಮಾಡ್ತಾ ಇದೀವಿ. ಎಲ್ಲ ಒಂದ್ ಕಡೆ ಕೂಡ ದುರುಪಯೋಗಕ್ಕೆ ಅವಕಾಶ ಮಾಡ್ತಾ ಇಲ್ಲ. ಆಮೇಲೆ ಏನೋ ಒಂದು ಸುಮ್ಮನೆ ಅಲ್ಲೊಂದನ ಕಟ್ಟಿ, ಇಲ್ಲೊಂದನ ಕಟ್ಟಿ, ಇಲ್ಲೊಂದನ ಕಟ್ಟಿ ಅಲ್ಲ, ಕಾಂಕ್ರೀಟ್ ಆಗಿ ಒಂದು ತಾಲೂಕ್ ಪಂಚಾಯತಿಗೂ ಕೂಡ ನಾವು ಕೇಳಿದ್ದೀವಿ ಈಗ ಮಿನಿಸ್ಟರ್ನ, ಅದನ್ನು ಕೂಡ ಕೊಟ್ಟಿರೋ ಜಾಗ ಕೂಡ ಅಗಲೀಕರಣ ಆಯಿತು. ಅದನ್ನು ಕೂಡ ವಿಶೇಷ ರೀತಿಯಲ್ಲಿ ಒಂದು ಮುಂದಿನ ದಿವಸದಲ್ಲಿ ತಾಲೂಕು ಕಚೇರಿ, ಇಒ ಆಫೀಸು ಎರಡೂ ವಿಶೇಷ ರೀತಿಯಲ್ಲಿ ಕಟ್ಟಬೇಕು ಅಂತ ತೀರ್ಮಾನ ಮಾಡಿ ಅದನ್ನು ಕೂಡ ಕೆಲಸ ಪ್ರಾರಂಭ.
ಹಳ್ಳಿ ಕಡೆ
ಇವು ನಿಮಗೆ ಏನಾಯ್ತು?
ಸರ್, ನಮ್ಮೂರು 40 ಲಕ್ಷ.
ಎಷ್ಟ ಕೊಟ್ಟಿದ್ದೀರಿ ನಿಮಗೆ? ಹಾ.
ಸರ್, ನಮ್ಮೂರು ದೊಡ್ಡದು ಸರ್.
ಹಂಗೆ ಎಲ್ಲ ಅಷ್ಟೇ ಸಾಕು ಸಾಕು ಎಲ್ಲ ಹುಡುಗರೆ. 50 ಲಕ್ಷ, 1 ಕೋಟಿ. ನೀನ್ ಹಳ್ಳಿ ಕಡೆ ಕೆಲಸ ಆಯ್ತು ಸರ್ ಅಂದ್ರೆ ನಿಮ್ಮೂರು ಆಗಿದ್ದೀನಿ ತಾನೆ, ಈಗಲೂ ಆಗಿದ್ದೀನಿ ತಾನೆ, ನಿಮ್ ಮನೆ ಮುಂದೆ ಕಾಂಕ್ರೀಟ್ ಆಗಿದ್ದೀನಿ ತಾನೆ?
ಹಾಕಿದ್ರೆ ಇನ್ನೂ
ಇದು ಆಯ್ತದೆ. ಎಲ್ಲ ಕೆಲಸ ಮಾಡ್ತಾ ಇದೀವಿ. ಎಲ್ಲ ಅವಶ್ಯಕತೆ ಇದೆ, ಎಲ್ಲ ಅವಶ್ಯಕತೆ ಇರೋ ಕಡೆ ಮಾಡ್ತಾ ಇದೀವಿ. ಸುಮ್ಮನೆ ಮಾಡಿ ಅಂತ ಕೇಳಲ್ಲ. ಜನಗಳೆಲ್ಲ ಅಪೇಕ್ಷೆ ಪಡ್ತಾರೆ, ಇಲ್ಲ ನಮ್ಗೆ ಆಗ್ಬೇಕು, ತೊಂದರೆ ಇದೆ ಅಂತ ಕಡೆ ಮಾಡ್ತಾ ಇದೀವಿ. ಗ್ರಾಮೀಣ ಭಾಗದಲ್ಲೂ ಮಾಡ್ತಾ ಇದೀವಿ.
ಆದ್ರೆ ಗುಣಮಟ್ಟ ಕಾಪಾಡಕ್ಕೆ.
ಅದನ್ನ ಅವರು ಕಾಪಾಡ್ಕೋಬೇಕು. ಅದು ಅವರು ಪಂಚಾಯತಿ ಮೆಂಬರ್ ಇರ್ತಾರಲ್ಲ, ನಮ್ಮ ಲೀಡರ್ಗಳು, ಅವ್ರ ಗುಣಮಟ್ಟ ಕಾಪಾಡ್ಕೋಬೇಕು. ಮಧ್ಯೆ ಮಾಡೋದು ಅಂತಂದ್ರೆ ಈ ಮೋರಿನೇ ಮಾಡ್ತಿರ್ಲಿಲ್ಲ, ಎಲ್ಲ ಕಾಂಕ್ರೀಟ್ ರಸ್ತೆ ಮಾಡ್ಕೊಂಡವರು. ಈಗ ನಮ್ ಕಾಲದಲ್ಲಿ ಹಂಗಿಲ್ಲ. ಮೊದಲು ಮೋರಿ ಆಗ್ಬೇಕು, ಆಮೇಲೆ ರಸ್ತೆ ಆಗ್ಬೇಕು. ಮೊದಲೆಲ್ಲ ಕಾಂಟ್ರಾಕ್ಟರ್ ಬಿಲ್ ಮಾಡ್ಕೊಳ್ಳಕ್ಕೆ ಕಾಂಕ್ರೀಟ್ ರಸ್ತೆ ಮಾಡ್ಕೊಂಡು ಹೊರಟವರು, ಮೋರಿನೇ ಮಾಡ್ತಾರಲ್ಲ. ನೀನ್ ಮಾಡಿಲ್ಲ, ಮಾಡ್ಬೇಕು ಅಂತಾರೆ. ನೀನ್ ಯಾಕೆ ಕೂಡಲೇ ನೀನಾಗ ಏನ್ ಮಾಡ್ಕೊತೀಯ? ಏನಿದ್ಯಾ ನೋಡ್ತಾರೆ ಈಗ. ಇದಾದ್ಮೇಲೆ ನಮ್ಮ ಇವರೆಲ್ಲ ಬಂದವರು ಮೆಂಬರ್ಸ್ಗಳು ನಾಮಿನಿ ಮಾಡಿದೀವಲ್ಲ, ಅವರಿಗೆ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಏನ್ ಕೆಲಸ ಮಾಡಬೇಕು, ವಿದ್ಯುತ್ ಶಕ್ತಿ ಇಲಾಖೆಯಲ್ಲಿ ಏನ್ ಕೆಲಸ ಮಾಡಬೇಕು ಅಂತ ಹೇಳಿ ನಮ್ಮ ಅಧಿಕಾರಿಗಳು ಬಂದವ್ರೆ, ಅವರು ಮಾರ್ಗದರ್ಶನ ನೀಡ್ತಾರೆ. ಅದನ್ನ ದಯಮಾಡಿ ನೋಡಿ ನೋಡಿ ಈಗ ಈ ಯಾವ ರೀತಿ ಇದೆ. ಇದರ ಪತ್ರಿಕಾ ಗೋಷ್ಠಿಯ ಉದ್ದೇಶ ಏನು ಅಂತಂದ್ರೆ, 29ನೇ ತಾರೀಕು ಮುಂದಿನ ಶುಕ್ರವಾರ ಕೋಟೆ ಮೈದಾನದಲ್ಲಿ ಒಂದು ಕಾರ್ಯಕ್ರಮವನ್ನ, ಸರ್ಕಾರಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ. ಬಹು ನಿರೀಕ್ಷಿತ. ನಮ್ಮ ಒಂದು ತಾಲೂಕು ಅಥವಾ ಕ್ಷೇತ್ರ ಅಭಿವೃದ್ಧಿ ಆಗಬೇಕಾದ್ರೆ ಮೂರು ಪ್ರಮುಖವಾದಂತಹ ವಿಚಾರಗಳು. ಒಂದು ಆರೋಗ್ಯ. ಆರೋಗ್ಯ ದೃಷ್ಟಿಯಿಂದ ಒಂದು ದೊಡ್ಡ ಬದಲಾವಣೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಅದರಂತೆ ನಮ್ಮ ದಿನೇಶ್ ಗುಂಡೂರಾವ್ ಅವರ ಸಹಕಾರದಿಂದ ಇವತ್ತು 41 ಕೋಟಿ ವೆಚ್ಚದಲ್ಲಿ ಈಗಿರ್ತಕ್ಕಂಥ ತಾಲೂಕು ಕಚೇರಿ ಜಾಗದಲ್ಲಿ ಒಂದು ಸುಸಜ್ಜಿತವಾದಂತಹ ಒಂದು ಆಸ್ಪತ್ರೆ. ಬಹುಶಃ ನಮ್ಮ ಆಸ್ಪತ್ರೆ ನೀವೆಲ್ಲ ನೋಡಿರ್ಬೋದು, ಒಳಗಡೆ ಹೋದ್ರೆ ಸರಿಯಾದಂತ ಗಾಳಿ ಆಡಲ್ಲ ಒಳಗಡೆ. ಗುಂಡಿನಲ್ಲಿ ಹಾಸ್ಪಿಟಲ್ ಕಟ್ಟಿಬಿಟ್ಟವ್ರೆ. ಗುಂಡಿನಲ್ಲಿ ಹಾಸ್ಪಿಟಲ್ ಇರೋದ್ರಿಂದ ನಮ್ಗೆ ಯೂರಿನ್ ಕೂಡ ನೀರು ಸರಳವಾಗಿ ಆಚೆ ಹೋಗಲ್ಲ. ನಮ್ಮ ಬಾತ್ರೂಮ್ ನಲ್ಲಿ ಬರ್ತಕ್ಕಂಥ, ಟಾಯ್ಲೆಟ್ ನಲ್ಲಿ ಬರ್ತಕ್ಕಂಥ ಸಂಪೂರ್ಣವಾದಂತಹ ಗಲೀಜು ವಾಸನೆಯಿಂದ ಆಸ್ಪತ್ರೆಗೆ ಯಾರು ಹೋಗಕ್ಕಾಗದೇ ಇಲ್ಲ. ಅದರಿಂದ ಒಂದು ಒಳ್ಳೆ ಹಾಸ್ಪಿಟಲ್ ಕಟ್ಟಬೇಕು ಅಂತ ಹೇಳಿ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು ಕಳೆದ ಒಂದು 4-5 ತಿಂಗಳಿಂದ ನಮ್ಮ ತಾಲೂಕು ಕರ್ಕೊಂಡ್ ಬಂದಿದೆ ಹಾಸ್ಪಿಟಲ್ ತೋರಿಸ್ಬೇಕು ಅಂತ ಹೇಳಿ. ನಾನ್ ಕೇಳಿದಂಥದ್ದು ತಾಯಿ ಮಕ್ಕಳ ಹಾಸ್ಪಿಟಲ್ ಕಟ್ಕೊಳ್ಳಿ ಅಂತ ಕೇಳಿದೆ. ಅವರು ಸುಮಾರು 8 ಕೋಟಿನ ಮಂಜೂರು ಮಾಡಿಕೊಳ್ಳೋ ಚೆಕ್ ಒಂದು ಹೊಸದಾಗಿ 4 ಕೋಟಿನಲ್ಲಿ ಹಾಸ್ಪಿಟಲ್ ಕಟ್ತಾ ಇದ್ವಿ. ಮತ್ತೆ ಈ ರಿನಿವೇಷನ್ ನಮ್ಮ ಮಾಗಡಿ ಆಸ್ಪತ್ರೆ ರಿನಿವೇಷನ್ ಕೂಡ 4 ಕೋಟಿ ವೆಚ್ಚದಲ್ಲಿ ಮಾಡ್ತಾ ಇದ್ವಿ. ಅದನ್ನ ನೋಡಿ ಅವರು ಇಲ್ಲ ಇಲ್ಲ, ಇದು ಒಂಥರ ಗೋಡನಿಂದ ಈ ಹಾಸ್ಪಿಟಲ್ ಸರಿ ಇಲ್ಲ, ಒಂದು ಒಳ್ಳೆ ಹಾಸ್ಪಿಟಲ್ ಮಂಜೂರು ಮಾಡ್ಕೊಡ್ತೀನಿ ಅಂತ ಹೇಳಿ ಬಜೆಟ್ ನಲ್ಲಿ 41 ಕೋಟಿ ಹಣವನ್ನ ಮಂಜೂರಾತಿಯನ್ನ ಮಾಡಿಕೊಟ್ರು. ಅವರಿಗೆ ವಿಶೇಷವಾಗಿ ನಾನು ಅಭಿನಂದನೆ ಹೇಳ್ತೀನಿ. ಅದರ ಶಂಕುಸ್ಥಾಪನೆ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ದಿನೇಶ್ ಗುಂಡೂರಾವ್ ಸಾಹೇಬ್ರ ಕಡೆಯಿಂದ ಶಂಕುಸ್ಥಾಪನೆ. ಇನ್ನ ಕೆಂಪೇಗೌಡನ ಕೋಟೆ ವಿಚಾರ, ಅವರು ಹೆಲ್ತ್ ಬಗ್ಗೆ ಹೇಳಿದ್ದೀನಿ ಈಗಾಗಲೇ, ಮತ್ತೆ ಎಜುಕೇಶನ್ ಬಗ್ಗೆ ಹೇಳ್ತೀನಿ. ಅದು ಕೆಪಿಎಸ್ ಶಾಲೆಗಳನ್ನ ಈಗಾಗಲೇ 4 ಕೆಪಿಎಸ್ ಶಾಲೆಗಳನ್ನ ನಮ್ಮ ಮಧು ಬಂಗಾರಪ್ಪನವರು ಬಂದು ಏನು ವಾಗ್ದಾನ ಕೊಟ್ಟಿದ್ರು, 4 ಕೆಪಿಎಸ್ ಶಾಲೆಗಳನ್ನ ಮಂಜೂರು ಮಾಡಿಕೊಟ್ಟಿದ್ರೆ ಅದು ಈ ಸಾರಿ ಈ ಕಾರ್ಯಕ್ರಮದಲ್ಲಿ ಇಲ್ಲ. ಇನ್ನ ಅದು ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಆಗಿ ನಮಗೆ ಅದು ಹಣನೂ ಕೂಡ ಬಿಡುಗಡೆ ಆಗಿಲ್ಲ. ಅದರಿಂದ ಅದನ್ನ ಈ ಯೋಜನೆಯಲ್ಲಿ ಹಾಕೊಂಡಿಲ್ಲ. ಇದಲ್ಲದೆ ನಮ್ಮ ಭಾಗದ ಜನಗಳ ಬಹುತೇಕ ಅಭಿಲಾಷೆ ಮತ್ತು ಅಪೇಕ್ಷೆ ಕೋಟೆ ಆಗ್ಬೇಕು. ಕೆಂಪೇಗೌಡರು ಆಳದಂತ ನಾಡಿದ್ದು ಮಾಗಡಿ, ಇಲ್ಲಿ ಕೋಟೆ ಆಗ್ಬೇಕು, ಮತ್ತೆ ಅವರ ಸಮಾಧಿಯ ಜೀರ್ಣೋದ್ಧಾರ ಆಗ್ಬೇಕು, ಅವರ ಪಡುವಳಿಗೆಗಳನ್ನು ಉಳಿಸ್ತಕ್ಕಂಥ ಕೆಲಸ ಆಗ್ಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆ ಇತ್ತು ನಮ್ಮ ತಾಲೂಕಿನ ಜನಗಳಲ್ಲಿ. ಅದರಂತೆ ಇವತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಅವರು ಇರ್ಬೋದು, ಪ್ರಮುಖವಾಗಿ ನಮ್ಮ ಲೋಕಸಭಾ ಸದಸ್ಯರಾದಂಥ ಮಾಜಿ ಲೋಕಸಭಾ ಸದಸ್ಯರಾದಂಥ DK Suresh ಅವರು ಇರ್ಬೋದು, ಅದಲ್ಲದೆ ನಮ್ಮ ರೆವಿನ್ಯೂ ಮಿನಿಸ್ಟರ್ ಆದಂತಹ ಸನ್ಮಾನ್ಯ ಕೃಷ್ಣ ಬೈರೇಗೌಡರ ಒಂದು ಸಹಕಾರದಿಂದ ಇವತ್ತು 103 ಕೋಟಿ ವೆಚ್ಚದಲ್ಲಿ ಒಂದು ಸುಸಜ್ಜಿತವಾದಂತಹ ಒಂದು ಕೆಂಪೇಗೌಡನ ಕೋಟೆಯನ್ನು, ಬಹುಶಃ ಆ ಕೋಟೆ ಅವರು ಅವಾಗ ಕಟ್ಟಿದ್ರೆ ಗೊತ್ತಿಲ್ಲ, ಅದಕ್ಕಿಂತ ಹೆಚ್ಚಿನದಾಗಿ ಈ ಸಾರಿ ನಾವು ಆ ಕೋಟೆನ ಪುನರ್ಜೀರ್ಣೋದ್ಧಾರ ಮಾಡ್ತಾ ಇದ್ದೀವಿ. ಈಗ ಟೆಂಡರ್ಗೂ ಕೂಡ ಹೋಗಿದೆ, ಅದು ಇನ್ನೇನು ಒಂದು ತಿಂಗಳಲ್ಲಿ ಕೆಲಸ ಪ್ರಾರಂಭ ಆಗ್ತದೆ. ಅದಕ್ಕೆ ಶಂಕುಸ್ಥಾಪನೆಯನ್ನ ಉಪಮುಖ್ಯಮಂತ್ರಿಗಳು ಕೃಷ್ಣ ಬೈರೇಗೌಡರು, ಜೊತೆಗೆ ನಮ್ಮ ಉಸ್ತುವಾರಿ ಸಚಿವರಾದಂತಹ ನಮ್ಮ ರಾಮಲಿಂಗರೆಡ್ಡಿ ಅವರು ಎಲ್ಲರೂ ಸೇರಿ ಅದನ್ನ ಶಂಕುಸ್ಥಾಪನೆಯನ್ನು ನೆರವೇರಿಸ್ತಾ ಇದ್ದಾರೆ. ಅದೊಂದು ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೇವೆ. ಅದಲ್ಲದೆ ವಿವಿಧ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಅಂದ್ರೆ ಇವತ್ತು ನಮ್ಮ NA circle ನ ಸುಮಾರು 2 ಕೋಟಿ ವೆಚ್ಚದಲ್ಲಿ ಅದನ್ನು ಕೂಡ ಅಭಿವೃದ್ಧಿ ಮಾಡ್ತಾ ಇದೀವಿ. ಸರ್ಕಲ್ ವಿಶೇಷವಾಗಿ ತಾಲೂಕು ಕಚೇರಿನ ನಾವು ಇಲ್ಲಿ ಏನು ಹಾಸ್ಪಿಟಲ್ ನ ಜಾಗವನ್ನ ತಾಲೂಕು ಕಚೇರಿ ಜಾಗಕ್ಕೆ ನಾವು ಆ ಇಒ ಆಫೀಸ್ ಇದೆಯಲ್ಲ, ಅಲ್ಲಿ ಶಿಫ್ಟ್ ಮಾಡ್ತಾ ಇದೀವಿ 2 ಎಕರೆ ಜಾಗದಲ್ಲಿ. ಹಾಸ್ಪಿಟಲ್ ಅಲ್ಲಿ ಶಿಫ್ಟ್ ಆಗೋದ್ರಿಂದ, ತಾಲೂಕು ಕಚೇರಿ ಅಲ್ಲಿ ಶಿಫ್ಟ್ ಆಗೋದ್ರಿಂದ ಸರ್ಕಲ್ ನ ಬಹಳ ಚೆನ್ನಾಗಿ ಇಂಪ್ರೂವ್ ಮಾಡಬೇಕು ಅಂತ ಹೇಳಿ ಮುಂದಿನ ದಿವಸದಲ್ಲಿ ಅದಕ್ಕೆ ಒಂದು ಒಳ್ಳೆ ಸ್ಪರ್ಶವನ್ನ, ಅಭಿವೃದ್ಧಿಯ ಸ್ಪರ್ಶವನ್ನು ಕೊಡಬೇಕು ಅಂತ ಹೇಳಿ 2 ಕೋಟಿ ವೆಚ್ಚದಲ್ಲಿ ಅದನ್ನು ತಗೊಂಡಿದ್ದೀವಿ. ಅದಂದ್ರೆ ನಮ್ಮ ಅಂಬೇಡ್ಕರ್ ಭವನ ಐತಲ್ಲ ಈಗ ಅಂಬೇಡ್ಕರ್ ಭವನ, ಅದನ್ನ ನಾವು ಈಗಾಗಲೇ ಪೂಜೆ ಮಾಡಿದೀವಿ. ಅದನ್ನು ಕೂಡ ಕೆಲಸ ಪ್ರಾರಂಭ ಮಾಡ್ತೀವಿ ಅದನ್ನ. ಆ ಜಾಗ ಈಗ ನಮ್ಮ ವೆಟರ್ನರಿ ಡಿಪಾರ್ಟ್ಮೆಂಟ್ ಅವರು ಈಗಾಗಲೇ ಅನುಮತಿಯನ್ನು ಕೊಟ್ಟಿದ್ದಾರೆ. ಅದನ್ನ ತೆರವುಗೊಳಿಸಿ ವೆಟರ್ನರಿ ಡಿಪಾರ್ಟ್ಮೆಂಟ್ ನಮ್ಗೆ ಇವತ್ತು ನಮ್ಮ ಆಫೀಸ್ ಕಾಂಪ್ಲೆಕ್ಸ್ ಇದೆಯಲ್ಲ, ನಮ್ಮ ಇದು NS ರಸ್ತೆ, ಅಲ್ಲಿ ಶಿಫ್ಟ್ ಮಾಡ್ತಾ ಇದೀವಿ ಅದನ್ನ. ಅಲ್ಲಿ ಶಿಫ್ಟ್ ಮಾಡ್ತಾ ಇರೋದ್ರಿಂದ ಆದ ತಕ್ಷಣ ಈಗ ನಾವು ಅಲ್ಲಿ ಅಂಬೇಡ್ಕರ್ ಭವನ ಮತ್ತೆ ಹಾಸ್ಪಿಟಲ್ ಕೆಲಸನ ಅಲ್ಲಿ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಹೀಗೆ ಆ ಅಂಬೇಡ್ಕರ್ ಭವನದಿಂದ ಹಿಡಿದು ನಮ್ಮ ಕೆಂಪೇಗೌಡ ಸರ್ಕಲ್ ವರೆಗೂ ಟ್ಯೂಬ್ಲೈಟ್, ಹಿಂದೆ ಟ್ಯೂಬ್ಲೈಟ್ ಸರ್ಕಲ್ ಅಂತ ಒಂದು ಪರಿಕಲ್ಪನೆ ಇತ್ತು. ಹೆಸರು ಟ್ಯೂಬ್ಲೈಟ್, ಟ್ಯೂಬ್ಲೈಟ್ ಇರಲಿಲ್ಲ. ಈಗ ಅದೇ ತರ ಟ್ಯೂಬ್ಲೈಟ್ ಅನ್ನ ಅಲ್ಲಿ ಹೋಗೋದು ಕೂಡ ಆ ಟ್ಯೂಬ್ಲೈಟ್ ಅಂತಕ್ಕಂಥ ಹೆಸರನ್ನ ಉಳಿಸಬೇಕು ಅಂತ ಹೇಳಿ ಸುಮಾರು.